ನಮಸ್ಕಾರ ಎಲ್ಲರಿಗೂ. ಇಂದು ನೋಡೋಣ ಒಂದು ಇಂಟ್ರೆಸ್ಟಿಂಗ್ ಮತ್ತು ಇನ್ಸ್ಪೈರಿಂಗ್ ಸ್ಟೋರಿಯನ್ನು, ಹೇಗೆ ಕೆ ಎಫ್ ಸಿ ಬ್ರ್ಯಾಂಡ್ ಹುಟ್ಟಿಕೊಳ್ಳುತ್ತದೆ ಮತ್ತು ಅದರ ಯಶಸ್ಸಿನ ಹಿಂದೆ ಇರುವ ಪರಿಶ್ರಮವನ್ನು. ನೀವು ಹಾರ್ಲೆಂಡ್ ಸ್ಯಾಂಡರ್ಸ್ ಅವರಂತೆ ಹಲವು ತಿರಸ್ಕಾರಗಳನ್ನು ಎದುರಿಸಿದ್ದರೂ ಮುಂದುವರಿಯಬೇಕು, ಏಕೆಂದರೆ ಅನೇಕ ಸಂದರ್ಭಗಳಲ್ಲಿ ದೃಢ ಸಂಕಲ್ಪವೇ ಅಂತಿಮ ಯಶಸ್ಸಿನ ಗುಟ್ಟು. ಸ್ಯಾಂಡರ್ಸ್ ಅವರು ತಮ್ಮ ಸೀಕ್ರೆಟ್ ಚಿಕನ್ ರೆಸಿಪಿ ಸ್ವೀಕರಿಸುವ ಮೊದಲು ಸಾವಿರಕ್ಕೂ ಹೆಚ್ಚು ತಿರಸ್ಕಾರಗಳನ್ನು ಎದುರಿಸಿದರು. ಆದರೆ ತಮ್ಮ ದೃಷ್ಟಿಕೋನದ ಮೇಲೆ ಅಚಲವಾದ ನಂಬಿಕೆ ಮತ್ತು ಹಿಂತಿರುಗದ ಮನೋಭಾವದಿಂದ ಅವರು ವಿಶ್ವಪ್ರಸಿದ್ಧ ಕೆ ಎಫ್ ಸಿ ಬ್ರ್ಯಾಂಡ್ ಸ್ಥಾಪಕರಾದರು. ಅವರ ಕಥೆಯಿಂದ ನಾವು ತಿಳಿಯಬಹುದು, ತಿರಸ್ಕಾರ ಅಂತ್ಯವಲ್ಲ, ಅದು ನಿಮ್ಮ ದೃಢತೆಯನ್ನು ಪರೀಕ್ಷಿಸುವ ಮತ್ತು ಬಲಪಡಿಸುವ ಪ್ರಯಾಣದ ಒಂದು ಭಾಗ ಎಂಬುದನ್ನು ತೋರಿಸುತ್ತದೆ. ಹಿಂತಿರುಗದೆ ಮುಂದುವರಿಯುವುದರಿಂದ ನೀವು ಕಲಿಯುತ್ತೀರಿ, ಹೊಂದಿಕೊಳ್ಳುತ್ತೀರಿ ಮತ್ತು ನಿಮ್ಮ ವಿಧಾನವನ್ನು ಉತ್ತಮಗೊಳಿಸುತ್ತೀರಿ. ಪ್ರತಿಯೊಂದು ತಿರಸ್ಕಾರವೂ ಅಮೂಲ್ಯ ಪಾಠಗಳನ್ನು ಕಲಿಸಿ ಉತ್ತಮ ಅವಕಾಶಗಳ ಕಡೆಗೆ ದಾರಿ ತೋರುತ್ತದೆ. ಇದರಿಂದ ನಾವು ತಿಳಿಯಬಹುದು, ವೈಫಲ್ಯ ತಾತ್ಕಾಲಿಕವಾಗಿದ್ದು ಅದು ನಿಮ್ಮ ಮೌಲ್ಯ ಅಥವಾ ಸಾಮರ್ಥ್ಯದ ಪ್ರತಿಫಲವಲ್ಲ ಎಂಬುದನ್ನು ನೆನಪಿಸುತ್ತದೆ. ಇನ್ನು ಮುಂದೆ ದೃಢ ಸಂಕಲ್ಪ ನಿಮ್ಮ ಸಹನಶೀಲತೆ, ವ್ಯಕ್ತಿತ್ವ ಮತ್ತು ಆತ್ಮವಿಶ್ವಾಸವನ್ನು ಬೆಳೆಸುತ್ತದೆ. ಇದು ನಿಮ್ಮ ಗುರಿಯ ಮೇಲಿನ ಬದ್ಧತೆಯನ್ನು ಹಾಗೂ ನೀವು ಯಶಸ್ವಿಯಾಗುವಿರಿ ಎಂಬ ನಿಮ್ಮ ನಂಬಿಕೆಯನ್ನು ತೋರಿಸುತ್ತದೆ. ಬೇಗನೆ ಕೈಬಿಟ್ಟರೆ ಅಥವಾ ಮಧ್ಯದಲ್ಲಿ ಕೈಬಿಟ್ಟರೆ ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸುವ ಅವಕಾಶವನ್ನು ನೀವು ಕಳೆದುಕೊಳ್ಳುತ್ತೀರಿ. ಸ್ಯಾಂಡರ್ಸ್ ಅವರು ತೋರಿಸಿದ ಅನುಭವವೇನೆಂದರೆ, ಯಶಸ್ಸು ಸಾಧಿಸಲು ಹೆಚ್ಚು ಸಲ ಹೋರಾಟ, ಕಠಿಣ ಪರಿಸ್ಥಿತಿಗಳನ್ನು ಮೀರಿ ಪ್ರೇರಿತವಾಗಿ ಇರುವುದು, ಪರಾಜಯವನ್ನು ಅವಕಾಶವಾಗಿ ಪರಿವರ್ತಿಸಿ ಮುಂದುವರಿಯುವುದು. ಈ ಮನೋಭಾವವು ನಿಮ್ಮಲ್ಲಿ ಧೈರ್ಯವನ್ನು ತುಂಬಿ ಪ್ರತಿಯೊಂದು ಅಡೆತಡೆಯನ್ನು ಜಯವಾಗಿ ಮಾರ್ಪಡಿಸುತ್ತದೆ. ಇಂದು ಅಸಾಧ್ಯವೆಂದು ಕಂಡಿದ್ದನ್ನು ನಾಳೆ ವಿಜಯವಾಗಿ ರೂಪಿಸಬಹುದಾಗಿದೆ. ಮತ್ತೊಂದು ಇಂಟ್ರೆಸ್ಟಿಂಗ್ ಮತ್ತು ಇನ್ಸ್ಪೈರಿಂಗ್ ಸ್ಟೋರಿಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯವರೆಗೆ ಪ್ರೇರಿತವಾಗಿರಿ. ನಮಸ್ಕಾರ.